ಸಹಕಾರ ರಂಗದಲ್ಲಿ ತನ್ನದೇ ಆಗಿರುವ ಛಾಪು ಮೂಡಿಸಿರುವ, ಇನ್ನೇನು 50ರ ಸಂಭ್ರಮವನ್ನು ಆಚರಿಸಲು ಸಜ್ಜಾಗಿರುವ ಸಕ್ಕರೆನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜನತಾ ಸಹಕಾರ ಬ್ಯಾಂಕ್ ನಿಯಮಿತ ಹಾರುಗೇರಿಗೆ ನೂತನವಾಗಿ ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ಶ್ರೀ ರಾಜಶೇಖರ ಬ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ತಮ್ಮನಪ್ಪ ತೇಲಿ ಅವರು ಆಯ್ಕೆಗೊಂಡರು. ಈ ಸಂದರ್ಭದಲ್ಲಿ ಅನೇಕ ಹಿರಿಯರು, ಗಣ್ಯರು, ನಿರ್ದೇಶಕ ಮಂಡಳಿ ಹಾಗೂ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
2024ರವರೆಗೆ ಸುಮಾರು 46 ವರ್ಷಗಳ ಕಾಲ 5 ವರ್ಷಕ್ಕೊಮ್ಮೆ ಬರತಕ್ಕಂಥ ಚುನಾವಣೆಯನ್ನು ಸುಮಾರು 13 ಚುನಾವಣೆ ಆಗಿರ್ಬೋದು, ಅವಿರೋಧವಾಗಿ ಆಯ್ಕೆಯಾಗಿರತಕ್ಕಂಥ ಸಂಸ್ಥೆ ಸಹಕಾರ ಕ್ಷೇತ್ರದಲ್ಲಿ, ಅದರಲ್ಲಿಯೂ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಸಹಕಾರ ಸಂಸ್ಥೆ ಇರ್ಬೋದು ಅಂತ ನನ್ನ ಅಭಿಪ್ರಾಯವನ್ನು ಹೇಳಬಲ್ಲೆ. ಇದಕ್ಕೆಲ್ಲ ಕಾರಣ ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಮ್ಯಾನೇಜರು, ಶಾಖಾ ವ್ಯವಸ್ಥಾಪಕರು, ಸಿಬ್ಬಂದಿಯವರು, ಯಾವುದೇ ಒಬ್ಬ ಠೇವುದಾರ ಇರಲಿ, ಸದಸ್ಯನಾಗಿರಲಿ, ಸಾಲಗಾರನಾಗಿರಲಿ, ಯಾವುದೇ ಒಬ್ಬ ಕೂಡ ಸಂಸ್ಥೆ ಅತಿ ಅವರಿಗೆ ಹತ್ತಿರದಿಂದ ಸಹಕಾರ ನೀಡಿ ಯಾವುದೇ ಒಬ್ಬ ಸದಸ್ಯರು ಕೂಡ ಯಾವುದೇ ಮನಸ್ಸಿಗೆ ನೋವಾಗಲಾರದಂಥ ಸಂಸ್ಥೆ ನಡೆಯಬೇಕಾದ್ರೆ ಅದಕ್ಕೆಲ್ಲರೂ ಕೂಡ ಕಾರಣಕರ್ತರಾಗಿರ್ತಾರೆ. ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ, ಬ್ಯಾಂಕಿನ ಸಿಬ್ಬಂದಿಯವರಾಗಲಿ, ಎಲ್ಲ ಕೆಲಸಗಾರರು ಕೂಡ ಈ ಒಂದು ಕಾರ್ಯಕ್ಕೆ ಎಲ್ಲರ ಸಹಕಾರದಿಂದ ಈ ಕಾರ್ಯ ಆಗಿದೆ ಅಂತ ಹೇಳ್ಕೊಂಡಿದ್ದೇವೆ. 5 ವರ್ಷಗಳವರೆಗೆ ಇನ್ನೊಂದು ಬ್ರ್ಯಾಂಚ್ ಮಾಡಬೇಕು. ಆಮೇಲೆ ಅಥಣಿ ಶಾಖೆಯಲ್ಲಿ ಕಾರ್ಯನಿರ್ವಹಿಸ್ತಿರುವಂಥ ಶಾಖೆಗೆ ಹೊಸ ನಿವೇಶನ ಜೊತೆಗೆ ಕಟ್ಟಡ ನಿರ್ಮಿಸುವ ಗುರಿ ಆಡಳಿತ ಮಂಡಳಿ ಸಿಬ್ಬಂದಿಯವರು ಹಾಕಿಕೊಂಡಿದ್ದೇವೆ.
ಸಹಿತ ಜಗದ್ಗುರುಗಳು ಮತ್ತು ಶಿವಾನಂದ ಜಾಮದಾರ್ ಸಾಹೇಬರು ಮಾಡಿದ್ದಾರೆ. ಹಾಗಾಗಿ ಏನಂತಂದ್ರೆ ಅಶೋಕ್.